ರೈತ ದೇವರು ಬಿತ್ತನೆಯನ್ನು ಮುಗಿಸಿಕೊಂಡು ಉತ್ತಮ ಬೆಳೆಯನ್ನು ಬೆಳೆದಿದ್ದಾನೆ. ಉತ್ತಮ ಸಸಿ ಬೆಳವಣಿಗೆ ಆಗಿದೆ. ಆದರೆ ಮಳೆ ಬರ್ತಾ ಇಲ್ಲ. ರೈತನ ಒಂದು ಮೊರೆ ನೀಡ್ತಾ ಇದ್ದಾನೆ ಮಳೆ ದೇವರ ಹತ್ರ, ಮಳೆ ಯಾವಾಗ ಬರ್ತದೋ ಅಂತೇಳಿ. ಬೇಗ ಮಳೆ ಬಂದು ರೈತನ ಒಂದು ಖುಷಿಗೆ ಕಾರಣ ಆಗಲಿ ಅಂತೇಳಿ ನಾವೆಲ್ಲ ಬೇಡ್ಕೊಳ್ತಾ ಬನ್ನಿ. ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತ ದೇವರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ವಾರದಲ್ಲಿ ಯಾವ ರೀತಿ ದನಗಳ ಬೆಲೆ ಇದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನಾನು ನಿಮ್ಮ Satish Madri, welcome to Malkhed ದನಗಳ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕೂನ ಹಿಡಿದ್ರಲ್ಲ ಮೊದಲೇ ಇವ್ರ ವಿಡಿಯೋ ನಮ್ಮ ಚಾನಲ್ನಲ್ಲಿ ತುಂಬಾ ಬಂದಿದೆ. ಈಗ ಮತ್ತೊಂದು ಜೊತೆ ತಂದಿದ್ದಾರೆ ಅಣ್ಣವ್ರು, ಜವಾರಿ ಜಾತಿ ಅಂತ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರಣ್ಣ?
ಆಶಪ್ಪ ರೀ.
ಆಶಪ್ಪ ಅಣ್ಣ, ಯಾವ ಅಣ್ಣ ಎತ್ತು?
ಎತ್ತ ರಂಗನಪೇಟೆ ರೀ.
ರಂಗನಪೇಟೆ ತಾಲೂಕು ಯಾವ್ದಣ್ಣ?
ಸುರ್ಪುರ್ ರೀ.
ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಯಾದಗಿರಿ ಜಿಲ್ಲೆ ರೀ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇವು ಕಡಿಯಲಾಗವ್ರಿ.
ಕಡೆಯಲ್ನಾಗ.
ಹಾಂ ರೀ.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವು 1.70 ಹೇಳಿವ್ರಿ.
1,70,000.
ಹಾಂ ರೀ.
ಏನು ಬಿಡ್ತೀರಿ ಅಣ್ಣ ಲಾಸ್ಟ್?
1.50 ಬಂದ್ರೆ ಬಿಡ್ತೀವಿ ರೀ.
1,50,000 ಬಂದ್ರೆ ಬಿಡ್ತೀರಿ.
ಕೊಡ್ತೀವಿ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
91 088 68 978 8.
91 088 68 97 8. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರು ವ್ಯಾಪಾರಿಗಳದಾರ, ಇಂಥ ಜವಾರಿ ಜಾತಿ ಒಳ್ಳೊಳ್ಳೆ ಎತ್ತುಗಳು ತರ್ತಾರ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ ನೋಡ್ಲಾಕ. ಜವಾರಿ ಜವಾರಿ ಜಾತಿಯಾಗ ಇಂಥ ಎತ್ತು ಸಿಗೋದು ಭಾಳ ಕಷ್ಟ, ಇಂಥ ಬಣ್ಣ ನೋಡ್ರಿ.
ಬಲ್ಲಿ ಮುಂದೆ ಬಾ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಬಿಡಿ. ಅಣ್ಣ ಕೆಲಸ ಹೆಂಗ ಅಣ್ಣ ಎತ್ತ?
ಕೆಲ್ಸಕ್ಕೆ ಬಾರಿ ಅವ್ರಿ.
ಕೆಲಸ ಸರಿಯಾಗವ. ಎಲ್ಲಿಂದ ತರ್ತೀರಿ ನೀವು ಎತ್ತ?
ನಾವು ಬೆಳಗಾವ್ ರೀ ಇಲ್ಲಿ.
ಬೆಳಗಾವಿಂದ ತರ್ತೀರಿ? ಓ ಸರಿ ಅಣ್ಣ. ನೋಡ್ರಿ, ಯಾರ್ಯಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಬೆಳಗಾವಿಯಿಂದ ತರ್ತಾರೆ ಅಂತ ಹೇಳ್ತಾರೆ ಎತ್ತುಗಳು. ನೋಡ್ರಿ, ಒಳ್ಳೆ ಕೆಲಸ ಮಾಡ್ತಾವ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಜಾತಿ ಒಂದು ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಾಳಪ್ಪ ರೀ.
ಮಾಳಪ್ಪ. ಯಾವ ಎತ್ತು?
ರಂಗನಪೇಟೆ ರೀ.
ರಂಗನಪೇಟೆ, ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಸುರ್ಪುರ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾಂ, ಇವು ಎಷ್ಟಲ್ನಾಗ ಅವ್ರಿ?
ಕಡೆಯಲ್ಲಾಗ ಅವ್ರಿ.
ಕಡೆಲ್ನಾಗ ಅವ. ಏನು ರೇಟ್ ಹೇಳಿರಿ ಇವಾಗ?
ಇವಕ್ಕೆ 1.50 ಆತು.
1,50,000. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟ್ 1.30 ಆದ್ರೆ ಬಿಡ್ತೀವಿ.
1.30 ಬಿಡ್ತಾರೆ.
ಹ್ಞೂ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ ನಂಬರ್ ಅಲ್ಲೇ ಹಾಕ್ತೀನಿ.
ಹೇಳ್ರಿ ನಂಬರ್ ಹೇಳ್ರಿ. 8861855973. ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಯಾರು ಬೇಕಾದ್ರೆ ಅಣ್ಣವರು ಪ್ರತಿ ವಾರ ಜವಾರಿ ಜಾತಿ ಎತ್ತುಗಳು, ಕಿಲಾರಿ ಜಾತಿ ಎತ್ತುಗಳು ತರ್ತಾರೆ ಇವರು. ಇವ್ರ ನಂಬರ್ ಸೇವ್ ಮಾಡಿ ಇಟ್ಕೋರಿ. ನಿಮ್ಗೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಯಾವ ರೀತಿ ಇದಾವ ಅಂತ ತೋರಿಸ್ತೀನಿ ನಾನು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ.
ಅಣ್ಣ ಎಲ್ಲಿಂದ ತರ್ತೀರಣ್ಣ ಎತ್ತು ನೀವು?
ನಮ್ಮ ಬೆಳಗಾವ್ ರೀ.
ಬೆಳಗಾವಿಂದ?
ಹ್ಞೂ ರೀ.
ಬೆಳಗಾವಿಯಿಂದ ತಂದು ಮಾರ್ತೀರಿ ಇಲ್ಲಿ?
ಹ್ಞೂ ರೀ.
ನೋಡ್ರಿ, ಇವ್ರನ್ನೂ ಬೆಳಗಾವಿಯಿಂದ ತರ್ತಾರಂತ. ನೋಡ್ರಿ, ಇಂಥ ಎತ್ತುಗಳು ಕಟ್ಟುವಂಥ ಮನುಷ್ಯದ್ರ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಪ್ಲಸ್ ಕಿಲಾರಿ ಮಿಕ್ಸ್ ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸೋಪಣ್ಣ ರೀ.
ಸುಪ್ಪ ಶಿವಪ್ಪಣ್ಣ.
ಸೋಪಣ್ಣ.
ಅಣ್ಣ ಇವು ಯಾವ ಅಣ್ಣ ಎತ್ತು?
ಇವು ಜವಾರಿ ಕಿಲಾರಿ.
ಜವಾರಿ ಕಿಲಾರಿ ಯಾವ ಅಣ್ಣ?
ರಂಗಂಪೇಟೆ.
ರಂಗನಪೇಟೆ, ಅದೇ ಸುರ್ಪುರ್ ತಾಲೂಕು, ಯಾದಗಿರಿ ಜಿಲ್ಲೆ.
ಯಾದಗಿರಿ ಜಿಲ್ಲೆ.
ಇವು ಎಷ್ಟಲ್ಲಿ ಅಣ್ಣ ಇವು?
ಕಡೆಯಲ್ನಾಗ ಅವ್ರಿ.
ಕಡೆಯಲ್ಲಿ ಏನು ರೇಟ್ ಹೇಳಿ ಇವಕ್ಕೆ?
ಇವು 1.60 ರೀ.
1,60,000. ಏನು ಬಿಡ್ತಾನೆ ಲಾಸ್ಟ್?
36 ಬಿಡ್ತೀವಿ.
1.36 ಬಿಡ್ತಾರೆ. ಅಣ್ಣ ನಿಮ್ಮ ನಂಬರ್ ಎರಡು, mobile number?
72 04 11 95 00.
72 04 11 95 00.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಕೆಲಸ ಹೆಂಗ ಅಣ್ಣ?
ಚಲೋ ರೀ.
ಕೆಲಸ ಚಲೋ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಚಲೋ ಅಂತ ಹೇಳ್ತಾರೆ ಅಣ್ಣವರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವರು ಜವಾರಿ ಜಾತಿ ಎತ್ತು ಮತ್ತು ಕಿಲಾರಿ ಜಾತಿ ಎತ್ತುಗಳು ತುಂಬ ತರ್ತಾರೆ ಸಂತಿಗೆ. ಅಣ್ಣವ್ರ ನಂಬರ್ ಸೇವ್ ಮಾಡಿ ಇಟ್ಕೊರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ, ಅಣ್ಣವರು ಕಿಲಾರಿ ಜಾತಿ ಒಂದು ಜೊತೆ ಜಬರ್ದಸ್ತ್ ಸೈಟ್ನಲ್ಲಿರುವಂಥ ಒಂದು ಸಿಂಗಲ್ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ಹನುಮಂತರಾಯ.
ಹನುಮಂತರ. ಯಾವ ಅಣ್ಣ ಎತ್ತದೆ?
ಇದು ನರ್ಬೋಳಿ. ಇದು ನರ್ಬೋಳಿ, ಜೇವರ್ಗಿ ತಾಲೂಕು.
ನರ್ವಳಿ. ನರ್ವಳಿ ಯಾವ ತಾಲೂಕು ಬರ್ತದೆ? ಜೇವರ್ಗಿ ತಾಲೂಕು, ಯಾದಗಿರಿ ಜಿಲ್ಲೆ, ಇದು ಕಲಬುರಗಿ ಜಿಲ್ಲೆ.
ಹ್ಞೂ.
ಹಾಂ, ಇದು ಎಷ್ಟಲ್ಲಿಗೆ ಅದ ರೀ?
ಇದು ಆರಲ್ಲಿ ಅದ ರೀ.
ಆರು ಅಲ್ಲಿಗೆ ಅದ.
ಹ್ಞೂ.
ಏನು ರೇಟ್ ಹೇಳಿ ಇದಕ್ಕೆ?
ಇದಕ್ಕೆ 95 ಹೇಳಿವ್ರಿ.
95 ಹೇಳಿ.
ಹ್ಞೂ.
ಬಿಡೋದು ಎಷ್ಟು ಬಿಡ್ತೀರಿ?
80 85 ಬಿಟ್ಟು.
80 85 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9740 7219 05.
ಹಾಂ ರೀ. ಹಾಂ, 05. ನೀವು ರೈತರು ರೀ ವ್ಯಾಪಾರಿಗಳ?
ಏ ರೈತರು ನಾವು.
ರೈತರಿದ್ರಿ.
ಇದೊಂದು ಎತ್ತು ಹೆಚ್ಚಿಗೆ ಆದ ಸಲುವಾಗಿ ಮಾರ್ಲಾಕ್ ಬಂದ್ವಿ.
ಹೆಚ್ಚಿಗೆ ಆಗ್ಯದ್ರಿ.
ಹ್ಞೂ.
ಅಂದ್ರೆ ನೀವು ಮನ್ಯಾಗ ಇನ್ನೂ ಎರಡು ಎತ್ತಾವನ್ರಿ?
ಇನ್ನು ಆರು ಹತ್ತಾವ್ರಿ.
ಆರು ಎತ್ತಾವ, ಇದೊಂದು ಹೆಚ್ಚಿಗೆ ಇದ್ದದಕ್ಕೆ ಮಾರ್ಲತ್ತೀರಿ.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಸರ್ ಅಣ್ಣವ್ರು ರೈತರು ಅದ್ರ. ನಿಮ್ಗೇನಾದ್ರೂ ಇಂಥ ಎತ್ತಕ್ಕೆ ಕಟ್ಟುವ ಜೋಡಿ ಬೇಕಾಗಿತ್ತಪ್ಪ ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅವ್ರ ನಂಬರ್ ಕೊಟ್ರೆ ಎತ್ತು ಮಾತ್ರ ಜಬರ್ದಸ್ತ್. ಕೆಲ್ಸಕ್ಕೆ ಹೆಂಗದ್ರಿ ಎತ್ತ?
ಹಾಂ ರೀ.
ಕೆಲಸ ಹೆಂಗದ್ರಿ?
ಕೆಲಸದಾಗ ಬೇಕಾದ.
ಕಲಂಗ ಹೊಡಿಬೋದು.
ಏ ಎರಡೆರಡು ಗಿಡ ಹಾಕಿ ಕುಡಿಬೋದು.
ಹಾಂ ಹಾಂ ಹಾಂ, ಕೆಲಸದ ಗ್ಯಾರಂಟಿ.
ಹ್ಞೂ, ಕೆಲಸದಾಗ ಗ್ಯಾರಂಟಿ.
ಹ್ಞೂ ಹಾಂ ಹಾಂ, ಸರಿ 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 ಸರಿ.
ಇರಿಯೋದಲ್ಲ, ಒದೆಯೋದಲ್ಲ ಎಲ್ಲ.
ನೋಡ್ರಿ ಫ್ರೆಂಡ್ಸ್, ಸರಿ ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಸರಿ ಅಣ್ಣ, ತೆಗಿಯೋಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲರಿ ಜೊತೆ ಎರಡು ಜೊತೆ ಓರಿ ತಂದ ನೋಡ್ರಿ. ಈ ಓರಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ. ಆ ಭೀಮೇಟ್ ವರ್ಲಗಾಡ್ತು.
ಅಣ್ಣ ಯಾವ ಅಣ್ಣ ಆಯ್ತು?
ಇವು ಬಿಜಾಪುರ ಕಿಲ್ಲರಿ ಅವ್ರಿ.
ಬಿಜಾಪುರ ಕಿಲ್ಲರಿ. ನಿಮ್ದು ಯಾವ ಅಣ್ಣ?
ನಾಲ್ವಾರ ರೀ.
ನಾಲ್ವಾರ, ಚಿತ್ತಾಪುರ ತಾಲೂಕು.
ಹೌದು. ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಞೂ ಸರ್.
ಅಣ್ಣ ಇವು ಎಷ್ಟಲ್ಲಿ ನೀವು ಕೈ ಹಿಡಿದು?
ಅದು ಎರಡಲ್ಲ ಆದ್ರಿ, ಇದು ನಾಲ್ಕಲ್ಲ ಆದ್ರಿ.
ಇದು ಈಚ ಕಡೆದು ಎರಡಲ್ಲ, ಅದು ನಾಲ್ಕಲ್ಲ.
ನಾಲ್ಕಲ್ಲ ಆದ್ರಿ.
ಏನು ರೇಟ್ ಹೇಳಿರಿ ಇವಕ್ಕೆ?
1.27 ರೀ.
1,20,000. ಏನು ಬಿಡ್ತೀರಿ ಲಾಸ್ಟ್?
90 ಬಂದ್ರೆ ಬಿಡ್ತೀವಿ ರೀ.
90 ಬಂದ್ರೆ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8888 922501.
ಹಾಂ, 922501.
1.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಆಚ ಕಡೆ ಏನು ಹೇಳಿರಿ ಅಣ್ಣ?
ಅವು ಏನು ಹೇಳಿರಿ? 1 ಲಕ್ಷ ಹೇಳಿರಿ. ಅವು ಬಿಡೋದು ಎಷ್ಟು ಅಣ್ಣ? ಹಾಂ, 96 ಬಿಡ್ತೀರಿ.
90.
ಅವು ಎಷ್ಟಲ್ಲಿ ಅವರು? ಆರಲ್ಲೂ ಒಂದು ನಾಲ್ಕಲ್ಲ ಅವು ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಓರಿ ಮಾತ್ರ ಈ ರೀತಿ ಇದಾವ.
ಆಗ ರೇಟ್ ಏನೋ ಕೇಳ್ತಾರ ಅವರು.
ಅಣ್ಣ, ನೀವು ರೈತರಣ್ಣ ವ್ಯಾಪಾರಿ?
ರೈತರಿವ್ರಿ.
ರೈತರದ್ರಿ. ಕೆಲಸ ಹೆಂಗ ನೀವು? ಗಳೆ ಬಂಡಿ ಎಲ್ಲ ಕಟ್ರೆ?
ಕೆಲಸ ಈಗ ಸ್ವಲ್ಪ ಜರ ಹೂಡಿವ್ರಿ ಅಂದ್ರೆ ಅಷ್ಟು ಬಿರ್ಸ್ಗಳೇ ಹೂಡಿಲ್ರಿ.
ಹ್ಞೂ ಹ್ಞೂ
ಅಷ್ಟೇ ಜರ ಹಿಂದ್ ಸುಮ್ ಪಯ ಕಲ್ಸಿರಿ.
ಹ್ಞೂ ಹ್ಞೂ
ಅಷ್ಟೇ. ಈಗ ಸಣ್ಣ ಅಂತ ಅಷ್ಟು ಬಿರ್ಸು ಕೆಲಸ ಮಾಡ್ತೀರ ಅಷ್ಟೇ.
ಹೊಡೆದ್ರಿ. ಹೌದೌದು,
ಸುಮ್ಮನೆ ಹಿಂದ್ ಪಯ ಕಲ್ಸಿದ್ರಿ ಸುಮ್ಮನೆ ಲೆಕ್ಕ.
ಸುಮ್ಮನೆ ಲೆಕ್ಕದ ಮೇಲೆ ಹಿಂದೆ ಇನ್ನು ಮುಂದೆ ಮುಂದೆ ಬೆಳೆಸಿ ಹೊಡ್ಕೊಂಡ್ರೆ ಬರ್ತಾರೆ.
ಸಣ್ಣವ್ರಿನ ಅಷ್ಟು ಬಿರ್ಸ್ ಕೊಟ್ರಿ ಈಗ ಮುಂದೆ ಒಂದ್ ವರ್ಷ ನೋಡ್ರಿ ತಿಪ್ಪಲ, ಮುಂದಿನ ವರ್ಷ ಹೆಂಗನ ಹೊಡಿಬೋದ್ರಿ, ಹೆಂಗನ ಹೊಡಿಬೋದು.
ಹ್ಞೂ ಹ್ಞೂ ಹಂಗೆ ನೋಡಿ. ನೋಡ್ರಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಓರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನೋಡ್ರಿ, ಇಂಥ ಓರಿ ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರು.
ಏನ್ ಹಿರಿಯವಲ್ಲ ಒದೇವಲ್ಲ ನೋಡ್ರಿ, ಸಾದಾ ಅವ್ರು ಸಾದಾ.
ಹಾಂ ಹಾಂ ಸಾದಾವ್. ಸರಿ ಸರಿ ಸರಿ, thank you ಅಣ್ಣ.
ಆಯ್ತು.
ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅನಿಲ್ ಕುಮಾರ್.
ಅಣ್ಣ ಯಾವ ಅಣ್ಣ ಎತ್ತು?
ತರಿತಾಂಡ ಅಣ್ಣ.
ಯಾವ ಅಣ್ಣ? ಸರಿ,
ತರಿತಾಂಡ ಬಂಕೂರ್ ಬಲ್ಲಿ, ಶಾಬಾದ್ ಬಂಕೂರ್.
ಶಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ತಾಲೂಕು ಚಿತ್ತಾಪುರ ಬರ್ತಾರೆ, ಶಾಬಾದ್ ಬರ್ತದೆ.
ಶಾಬಾದ್ ಶಾಬಾದ್ ಬರ್ತದೆ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇವು ಹಲ್ಲ ಹಚ್ಚೋಣ.
ಅಲ್ಲಿ ಮುಗ್ದವ.
ಹಾಂ.
ಅಣ್ಣ ಏನು ರೇಟ್ ಹೇಳ್ಬೇಕು?
1.80 ಅಣ್ಣ.
1,80,000. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟ್ ಅಣ್ಣ ನೋಡು, ಒಂದು 10-20 ಕಡಿಮೆ.
ಒಂದು 10-20 ಕಮ್ಮಿ ಮಾಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9902 876 849.
9902 876 849. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನಂಬರ್ ಕೊಟ್ರೆ ಅಣ್ಣವರು, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಮತ್ತು ಮಾತ್ರ ಈ ರೀತಿ ಇದಾವೆ ನೋಡ್ರಿ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರಣ್ಣ.
ರೈತರದ್ರಿ.
ಹಾಂ, ಕೆಲಸ ಸರಿಯಾಗವಣ.
ಕೆಲಸ ಹೆಂಗ ಅಣ್ಣ ಆಯ್ತು? ಕೆಲಸ ಸರಿಯಾವ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ರೈತರು ಅದಾರ, ಕೆಲಸ ಸರಿಯಾಗವ ಅಂತ ಹೇಳ್ತಾರೆ. ನೋಡ್ರಿ, ನಿಮ್ಗೇನಾದ್ರು ಇಂಥ ಎತ್ತು ಕಟ್ಟುವಂತ ಮನಸ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಒಂದು ಜೊತೆ ಒಂದು ಸಿಂಗಲ್ ಎತ್ತದಂದ ನೋಡ್ರಿ. ಇದ್ರ ಬಗ್ಗೆ ಒಂಟದ ಇದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ಹ್ಞೂ ಸರ್.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಜಟ್ಟಪ್ಪ.
ಅಣ್ಣ ಜಡ್ಡಪ್ಪ.
ಜಟ್ಟಪ್ಪ.
ಅಣ್ಣ ಯಾವ ಅಣ್ಣ?
ಬೆಣ್ಣೂರು ಬಿ,
ಬೆನ್ನೂರು ಬಿ. ಯಾವ ತಾಲೂಕು ಬರ್ತಾರೆ?
ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಞೂ.
ಅಣ್ಣ ಇದು ಅಲ್ಲೇ ಎಷ್ಟಾಗದು?
ಇದು ಕಡಿಯಲ್ನಾಗ
ಕಡೆಯಲ್ನಾಗ ಅದ. ಅಣ್ಣ ಏನು ಹೇಳಿ ಇದಕ್ಕೆ?
80,000.
80. ಏನು ಬಿಡ್ತಾನೆ ಲಾಸ್ಟ್? ಲಾಸ್ಟ್ ಎಷ್ಟು ಬಿಡ್ತಾರೆ?
85, ಇದು 75 ಆದ್ರೆ ಬಿಡೋದು.
75,000 ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್
ನೋಡ್ರಿ, ಅಣ್ಣವ್ರ ನಂಬರ್ ಕೊಡ್ತಾರೆ ನೋಡ್ರಿ. ಲಾಸ್ಟ್ 75ರ ತನಕ ಬಿಡ್ತೀನಿ ಅಂತ ಹೇಳ್ತಾರೆ ನೋಡ್ರಿ. ಜಬರ್ದಸ್ತ್ ನೋಡ್ರಿ ಎತ್ತು ಮಾತ್ರ.
ನಿಮ್ಮ ಮೊಬೈಲ್ ತಗೋ ನಂಬರ್ ಬಾಯ್ಬಿಟ್ಟ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಂಬರ್ ಹೇಳ್ರಿ ಅಣ್ಣ.
ನಂಬರ್ ಬಾಯ್ಬಿಟ್ಟ ಇಲ್ರಿ ನಿಂದ್ರಿ.
ನೀವು ಹೇಳ್ರಿ ನಂಬರ್ ಹೇಳ್ರಿ.
9353429949. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ?
ರೈಟ್.
ಇದ್ರ ಜೊತೆ ಅಣ್ಣ
ಎರಡು ಜೋಡಿ ತಂದಿರಿ, ಒಂದಿರ್ ಬಗಲ ಒಂದು ಸತ್ತದ.
ಸತ್ತದ್ರೆ ಅದಕ್ಕೆ ತೆಗಿಲತ್ತೀರಿ.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಒಂದು ಇದ್ರ ಜೊತೆ ಸತ್ತದ, ಅದಕ್ಕೆ ತೆಗಿಲತ್ತೀವಿ ಅಂತ ಹೇಳ್ತಾರೆ. ನೋಡ್ರಿ, ಅಣ್ಣವ್ರು ರೈತರು ಅದಾರ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ರೆ ನೀವು ಮಾತಾಡಿ ತೆಗೆದುಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, thank you. ನೋಡ್ರಿ, ಅಣ್ಣವ್ರಿಗೆ ಕುಣ ಹಿಡಿದ್ರಲ್ಲ, ಪ್ರತಿ ವಾರ ಇವರು ಮಳಖೇಡ ಸಂತಿಗೆ ಎತ್ತು ತೊಗೊಂಬರ್ತಾರೆ. ಇವತ್ತು ಜವಾರಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಬಾಮ್ಯಾರ್.
ಬಾಬಿ ಅಣ್ಣ.
ಹಾಂ, ಜವಾರಿ.
ಯಾವ ಅಣ್ಣ ಎತ್ತು? ಊರು ಯಾವ್ದಣ್ಣ?
ಭರತ್ನೂರ್.
ಭರತ್ನೂರು ತಾಲೂಕು ಯಾವ್ದಣ್ಣ?
ಕಾಳಗಿರಿ.
ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ, ಇವು ಅಲ್ಲಿ ಎಷ್ಟಾಗವ್ರಿ?
ಕಡಿಯಲ್ಲ ಅವ್ರು.
ಕಡೆಯಲ್ನಾಗ. ಏನು ರೇಟ್ ಹೇಳ್ರಿ ಇವಕ್ಕ?
95 ಹೇಳ್ಯಾರ.
95. ಏನು ಬಿಡ್ತಾರೆ ಲಾಸ್ಟ್?
85 ಆರು.
85 ಆದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 45 20 7010.
ಹಾಂ ಹ್ಞೂ ಹ್ಞೂ 7010.
ಹಾಂ.
ನೋಡಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಈ ರೀತಿ ಇದಾವ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಕೆಲಸ ಹೆಂಗವ್ರಿ ಎತ್ತ?
ಕೆಲಸ ಸರಿಯಾಗ ಮಲಗ.
ಕೆಲಸ ಸರಿ ಅವ.
ಹಾಂ.
ಸರಿ ಸರಿ, thank you. ನೋಡ್ರಿ, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಲ್ರಿ,
ಹ್ಞೂ ರೀ, ಜವಾರಿದಾಗ.
ಜವಾರಿ ಟೈಪ್ ಅವ್ರಿ. ಜವಾರಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸು. ಅಣ್ಣ, ಇವು ಎಷ್ಟಲ್ಲಿ ಅಣ್ಣ ಇವು?
ಈ ಬಾಯಿ ಹೊಡ್ಯಾವ್ರಿ.
ಬಾಯಿ ಹೊಡ್ಯಾವ.
ಹಾಂ, ಇವು ಒಂದು 10 ಹೇಳಿವ್ರಿ.
ಅಣ್ಣ, ಏನು ಹೇಳಿರಿ ಇವಾಗ? ಒಂದು 10.
10 ರೀ, 10 ರೀ.
ಏನು ಬಿಡ್ತೀರ ಲಾಸ್ಟ್?
95 ತಗೋ ಬಿಡ್ತೀವಿ.
ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9538660029.
29.
ಹಾಂ,
ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೀವು ಎತ್ತು ಮಾತ್ರ ಈ ರೀತಿ ಇದಾವೆ ನೋಡ್ರಿ. ನಿಮ್ಗೇನಾದ್ರು ಕಟ್ಟುವಂಥ ಮನಸ್ಸಿದ್ರೆ ನೀವು ಅಣ್ಣವ್ರ ರೀತಿ ಮಾತಾಡ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ?
ನಾವು ರೈತರೇ.
ರೈತರು ಇದ್ರಿ. ಇವು ಕೆಲಸದ ಹೆಂಗವ್ರಿ?
ಕೆಲಸ ಸರಿಯಾಗವ್ರಿ,
ಹಾಂ, ಯಾಕೆ ಈಗ ಮಾರ್ಲತ್ತಿರಲ್ರಿ?
ಬಿತ್ತವ ಆಗ್ಯಾವ್ರಿ, ಅದಕ್ಕೆ ಕೊಡ್ಲಾಕ.
ಬಿತ್ತಾಗ್ಯಾವ ಮಾರ್ಲತ್ರಿ, ಮತ್ತೆ ಮುಂದೆ ತೊಗೋಬೇಕ್ರೆ?
ಹಾಂ ರೀ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮಜಾರ್ ಪಟೇಲ್.
ಮಜಾರ್ ಪಟೇಲ್. ಅಣ್ಣ, ಯಾವ ಅಣ್ಣ ಎತ್ತಿವು?
ಇದು ಕೊಂತನಪಲ್ಲಿ,
ಕೊಂತನಪಲ್ಲಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಸೇಡಂ ತಾಲೂಕು.
ಇವು ಎಷ್ಟಲ್ಲಿ ಅವ್ರು?
ಆರ್ ಆರ್ ಅಲ್ಲ.
ಆರಲ್ಲ ಹೋರಿ ಅವ.
ಓರಿಯ.
ಇವು ಏನು ರೇಟ್ ಹೇಳಿರಿ ಇವಕ್ಕ?
1.70.
1,70,000. ಏನು ಬಿಡ್ತಾರೆ ಲಾಸ್ಟ್?
ಲಾಸ್ಟ್ 60 ಐದ್ರೆ ಬಿಡ್ತೀವಿ.
1.60ರ ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್
ನೋಡ್ರಿ, ಹೇಳ್ರಿ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಗೆ. ನೋಡ್ರಿ, ಅಣ್ಣವ್ರ ನಂಬರ್ ಹೇಳತ್ತಾರ. ನೋಡ್ರಿ, ಎತ್ತು ತೋರಿಸ್ತೀನಿ ಅಲ್ಲಿವರೆಗೆ ಅವ್ರ ನಂಬರ್ ತೆಗಿಲತ್ತಾರ.
ಹೇಳಪ್ಪ, 96 11
ನೋಡ್ರಿ, ಆರಲ್ಲಿ ಓರಿ ಅವ ನೋಡ್ರಿ. ಹಾಂ, ಹೇಳ್ರಿ ಅಣ್ಣ. 87
97.
97.
ಹ್ಞೂ.
ಹಾಂ ಅಣ್ಣ, ಇಲ್ಲಿ ತಗೋಣ ನಾ ಹೇಳ್ತಂತ.
ನೋಡ್ರಿ, ನಂಬರ್ ಹೇಳ್ತೀನಿ ನೋಡ್ರಿ. ಹ್ಞೂ,
Last 00.
ಇಲ್ಲ ರೀ.
ಹ್ಞೂ.
ಹಾಂ, ನೋಡ್ರಿ, ನಂಬರ್ ಹೇಳ್ತೀನಿ ಅಣ್ಣವ್ರದ್ದು, 9731090100. ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ? ವ್ಯಾಪಾರಸ್ಥರದ್ರಿ?
ಹಾಂ, ವ್ಯಾಪಾರ.
ಹಾಂ, ಕೆಲಸ ಹೆಂಗವ್ರಿ ಎತ್ತು?
ಕಲ್ಸಾಗ ಎರಡು ಕಲ್ಲು ಕಟ್ಕೊಳಕ.
ಎರಡು ಕಡೆ ಕಟ್ಬೋದು ನೋಡ್ರಿ ಫ್ರೆಂಡ್ಸ್, ಎರಡು ಕಡೆ ಕಟ್ಬೋದು ಅಂತ ಹೇಳ್ತಾರೆ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Thank you ಅಣ್ಣ. ನೋಡ್ರಿ, ಅಣ್ಣವ್ರು ಕುಣ ಹಿಡಿದ್ರಲ್ಲ, ಪ್ರತಿ ಮಳಖೇಡ ಸಂತಿಗೆ ಇವರು ಎತ್ತು ತೊಗೊಂಬರ್ತಾರ. ಇದು ಯಾವಾಗಲೂ ದೇವಣಿ ಎತ್ತು, ಜವಾರಿ ಎತ್ತು ತರ್ತಿದ್ರು. ಈ ಸಲ ಮಾತ್ರ ಕಿಲಾರಿ ಎತ್ತು ತಂದಾರ. ಮೂರು ಜೊತೆ ಎತ್ತವಲ್ರಿ.
ಹಾಂ ರೀ.
ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮಹಬೂಬ್ ಸಾಬ್ರಿ.
ಮಹಬೂಬ್ ಸಾಬ್. ಅಣ್ಣ, ಯಾವ ಅಣ್ಣ ಎತ್ತು?
ಅಶೋಕ್ ನಗರ್ ರೀ.
ಅಶೋಕ್ ನಗರ್, ಇದು ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಇಲ್ಲ ರೀ, ಕಾಳಗಿ ತಾಲೂಕ, ಕಲಬುರಗಿ ಜಿಲ್ಲೆ.
ಹಾಂ, ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ. ಹಾಂ, ಇವು ಎಷ್ಟಲ್ಲಿ ಅವ್ರು ನೀವು ಕೈ ಹಿಡಿದು?
ಕಡಿಯಲ್ಲ ಅವ್ರಿ ಮಲಕ್.
ಕಡೆಯಲ್ಲಿ.
ಹಾಂ ರೀ.
ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು 55 ಹೇಳಿವ್ರಿ.
1,55,000. ಏನು ಬಿಡ್ತಾರೆ ಲಾಸ್ಟ್?
ಹಾಂ ರೀ. 30ಕ್ಕೆ ಬಿಡ್ತೀವಿ ರೀ.
1.30ರ ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ. 8548025826.
8548025826.
ಹಾಂ ರೀ.
ಇವು ಈಚ ಕಡೆ ಎಷ್ಟಲ್ಲಿ ಅವ್ರು ಇವು?
ಅವ್ರ ಕಡೆಯಲ್ಲೇ ಅವ್ರಿ.
ಇವನು ಕಡೆ ಅಲ್ಲ.
ಹಾಂ ರೀ.
ಇವೇನು ರೇಟ್ ಹೇಳಿರಿ ಇವು?
ಅವನು ಅದೇ ರೇಟ್ ಅದ ರೀ.
Same same rate, same ಎಲ್ಲ ಬಿಡೋ.
same same ರೀ, ಹೊಸ ಸೇಮ್ ರೇಟ್ ರೀ.
ಅದನ್ನು ಸೇಮ್, ಅವನು ಕಡೆಯಲ್ನಾಗ ಅವ.
ಹಾಂ, ಸೇಮ್ ರೀ. ಹಾಂ, ಕಡೆಯಲ್ಲಿನಾಗ.
ಹಾಂ, ನೋಡ್ರಿ, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ವ್ಯಾಪಾರಿಗಳದಾರ. ಇಂಥ ಒಳ್ಳೆ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಮಾತ್ರ ನೀವು ಅಣ್ಣವ್ರ ರೀತಿ ಮಾತಾಡಿಸ್ಬೋದು. ಎತ್ತು ತೋರಿಸ್ತೀನಿ ನೋಡ್ರಿ, ಹಿಂದಿನಿಂದ ಯಾವ ರೀತಿ ಇದಾವ ಅಂತೇಳಿ.
ಬೇರೆದಂಗೆ ಕೊಟ್ರೆ ಕಾಡ್ಲಾರ್ದಾಗ ಹೋತಾವ. ನೀನು ನಾವು ನಿನ್ನ ಪ್ಲೇಟ್ ತಂದು ನಾವು ಒಂದು ಕೋಳಿ ಮರಿ ಪ್ಲೇಟ್ ತಂದು ಮಗ ದಿಮಾಕ್ ಮಾಡ್ಕೊತ ನಿಂತಿರ.
ನೋಡ್ರಿ, ರೈತರೆಲ್ಲ ನಿಂತು ಎತ್ತು ನೋಡ್ಲತ್ತಾರ.
ಇನ್ನು ಒಂದು ಗೋಳಿ ತಂದು ನಾವು ಏನು ಮೋತೆ ಹೇಳ್ಕೊತ ನಿಂತಿಲ್ಲ, ನಾವೇನು ತಿಂತಿದ್ದ ಅತ್ತ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ
ಅಲ್ಲ ಅದ ನೋಡ್ರಿ.
ನೋಡ್ರಿ, ಅಣ್ಣವ್ರು ಕುಣ ಹಿಡಿದ್ರಲ್ಲ, ಅಣ್ಣವರು ಪ್ರತಿ ಸಂತಿ ಮಳಖೇಡ ಸಂತಿಗೆ ಎತ್ತು ಮತ್ತು ಆಕಳು ತೊಗೊಂಬರ್ತಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಮಾರ್ಯಾವ್ರಿ, ಎರಡು ಮಾರ್ಯಾವ.
ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ಸದ್ದಾಮ್ ಹುಸೇನ್.
ಅಣ್ಣ ನಿಮ್ಮ ಹೆಸರು ಅಣ್ಣ? ಸದ್ದಾಮ್ ಹುಸೇನ್. ಅಣ್ಣ, ಇವು ಎಲ್ಲಿಂದ ಅಣ್ಣ ಆಕಳ ಇದು?
ಇದು ಮಹಾರಾಷ್ಟ್ರ.
ಮಹಾರಾಷ್ಟ್ರ ಅಂತಂದ್ರಿ. ಅಣ್ಣ, ಇದು ಎಷ್ಟಲ್ಲಿ ಅದ ಅಣ್ಣ? ಇದು ಯಾರು ಅಲ್ಲಿಗೆ ಅದ ಅಣ್ಣ ಇದು?
ಇದು ಆರ್ ಹಲ್ ಅದ ಸರ್. ಹಾ, ಈಗ ಸರ್ ಹಿಂಗ್ ಬಾಯಿ ಹಚ್ ಕುಡಿದ್ರು ಬಿ ಏನ್ ಬಿ ಮಾಡಂಗಿಲ್ಲ, ಓಡ್ಸದ.
ಹಾಂ, ಏನಣ್ಣ ಏನು ಮುಟ್ಟಲ್ಲ.
ಈಗ ಇಲ್ಲಿ ನೋಡ್ರಿ ಸರ್, ಈಗ
ಹಾಂ ಹಾಂ ಹಾಂ, ಹೌದು ಹೌದು ಹೌದು.
ಬಿಲ್ಕುಲ್ ಸಾದಾ.
ಏನು ಸಾದಾ ಅದ ಆಕಳ ಅಂದ್ರೆ ಗೋಮಾತೆ ನೋಡ್ರಿ, ಎಷ್ಟು ಸಾದಾ ನೋಡ್ರಿ.
ಹಾ, ಸಾದಾ.
ಯಾರಾದ್ರೂ ತೊಗೋಬೇಕಾಗಿತ್ತಂದ್ರೆ ಇದು ಎಷ್ಟು ದಿನ ಐತ್ರಿ ಈಗ ಕರ ಇದು?
ಇದು ರವಿವಾರ ದಿವ್ಸ ಇದದ್ ನೋಡ್ರಿ, 2 ದಿವ್ಸ ಐತಿ ಗೊತ್ತಿ.
2 ದಿವಸ ಐತ್ರಿ. ಇದು ಎಷ್ಟನೇ ಸೂಲ್ರಿ ಇದು?
ಎರಡನೇ ಸೂಲ್.
ಇದು ಎರಡನೇದ್ರೆ. ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಎಷ್ಟು ರೇಟ್ ಎಷ್ಟು ಹೇಳಿರಿ?
ಆರೋ ಬಾ, ಏ ಬಂದ್ರೆ ಬೈಲ ಬಂದ್. ಇದ್ರದ್ದು 65 ಹಿಡಿದೇವ್ರಿ.
65 ಹೇಳಿರಿ.
ಹಾ, ಇದಕ್ಕೂ 55, 55.
ಏನು ಬಿಡ್ತೀರಿ? 55 ತನಕ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8310 22 00 23.
ಹಾಂ ಹಾಂ ಹ್ಞೂ 23. ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಾಂ, ಇದು 4 ಹಲ್ ಮಾಡ್ಕ ನೋಡ್ರಿ. ಹೌದು,
ಇದು ಕರನು ಅದ. ಇದೇನು ಸೂಲ ಅದ್ರಿ ಈಗ?
ಇದು 4 ಹಲ್ ಅದ ನೋಡ್ರಿ.
ನಾಲ್ಕಲ್ನಾಗ ಅದ.
ಇದು ಬಿ ಸಾದಾ.
ಇದನ್ನು ಸಾದ ಅದ.
ಈಗ
ಹಾಂ ಹಾಂ ಹಾಂ.
ಸಾದಾ ಹಾಕು.
ಹೌದು.
ಇದಿಲ್ರಿ.
ಇದು ಇನ್ನೂ ಇದಿಲ್ಲ.
ಇದಿಲ್ಲ.
ಇದು ಗೊಬ್ಬದೇನ್ರಿ ಈಗ?
ಗಬ್ಬ ಅದ ರೀ.
ಗೊಬ್ಬದ.
ಹಾ.
ಇದು ಎಷ್ಟನೇ ಸೂಲ್ರಿ ಇದು?
ಇದು ಫಸ್ಟ್ ಅದ ನೋಡ್ರಿ.
ಇದು ಫಸ್ಟ್ ನೋಡ್ರಿ ಫ್ರೆಂಡ್ಸ್. ಇದು ಏನ್ ರೇಟ್ ಹೇಳಿರಿ ಇದಕ್ಕೆ?
ಇದ್ರದ್ದು 75 ಹಿಡಿದು.
75.
ಹಾ.
ಬಿಡೋದೇನ್ರಿ ಇವು?
ಬಿಡೋದು 65.
65 ಬಿಡ್ತಾರೆ. ನೋಡ್ರಿ, ಆಕಳ ಮಾತ್ರ ಭಾರಿ ಅವ ನೋಡ್ರಿ. ಎರಡು ಆಕಳ ಅವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರೆ.
ನೋಡ್ರಿ ಸರ್, ನಾಲ್ಕಲ್ಲ ಅದ ನೋಡ್ರಿ. ಮಣ್ಕ ಬಿ ಸೂಪರ್ ಮಣ್ಕ.
ನೋಡ್ರಿ, ನೋಡ್ಲಕ್ ಮಸ್ತ್ ಅದ ನೋಡ್ರಿ.
ಚದುರ್.
ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ಈ ರೀತಿಯಾಗಿ ಆಕಳ ತರ್ತಾರೆ ನೋಡ್ರಿ. ಕರ ತೋರಿಸ್ತೀನಿ ಹಂಗೆ. ನೋಡ್ರಿ, ಎಣ ಕರ ಅದ. ಕರ ನೋಡ್ಲಕ್ಕೆ ಯಾವ ರೀತಿ ಇದೆ ನೋಡ್ರಿ. ನೋಡ್ರಿ, ಅಣ್ಣವರು 55,000ಕ್ಕೆ ಆಕಳ ತೊಗೊಂಡ್ರು ನೋಡ್ರಿ. ಅಣ್ಣ, ಯಾವ ಅಣ್ಣ ನಿಮ್ದು? ಮಲ್ಕೂಡ. ಮಲ್ಕೂಡದವ್ರು ನೋಡ್ರಿ, ಚಿತ್ತಾಪುರ ತಾಲೂಕು, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಮಲ್ಕೂಡದವ್ರು ನೋಡ್ರಿ, ಅಣ್ಣವ್ರು ತೊಗೊಂಡ್ರ ಆಕಳ ಮತ್ತು ಇದೊಂದು ಕರ ಅದ, ಎಣ್ಕರ ಅದ. 55,000 ತೊಗೊಂಡ್ರು ನೋಡ್ರಿ. ಇಂಥ ಆಕಳ ನೀವು ತಗೋಪ್ಲಿದ್ರೆ ನೀವು ಅಣ್ಣವ್ರಿಗೆ ಮಾತಾಡಿಸಿ ಇಂಥ ಆಕಳ ತೆಗೆದುಕೊಂಡು ಹೋಗ್ಬೋದು. ಅದು ಇನ್ನೊಂದು ನಾಲ್ಕಲ್ಲಿಂದ ಅದೊಂದು ಆಕಳ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನೋಡ್ರಿ, ಈ ಒಂದು ಮಳಖೇಡ ಸಂತೆ ನಾನು ತೋರಿಸಿರುವಂಥ ಎಲ್ಲ ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡೇನಿ. ಮತ್ತೆ ಈ ರೀತಿಯಾದ ಸುಂದರ ವಿಡಿಯೋಗಳನ್ನ ನೋಡೋಣ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ. Until then, tata, bye bye, take care friends.